ನಮಸ್ಕಾರ ವೀಕ್ಷಕರೇ, 18ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರತ್ತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ಇದೇ ತಿಂಗಳಲ್ಲಿ ಬರ್ತಾ ಇದೆ. ಹಾಗಾದ್ರೆ ಯಾವ ದಿನಾಂಕದಂದು ಬರ್ತಾ ಇದೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಸೊ 17ನೇ ಕಂತಿನ ಹಣದ ಬಗ್ಗೆನೂ ಕೂಡ ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಸೊ ನಿಮ್ಮೆಲ್ಲರ ಖಾತೆಗೆ ಆಲ್ರೆಡಿ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಎಷ್ಟು ಜನ ಉಳಿದಿದ್ದಾರೆ, ಯಾವ ಯಾವ ಜಿಲ್ಲೆಗಳಿಗೆ ಬರೋದಿದೆ, ಯಾವ ಜಿಲ್ಲೆಗಳಿಗೆ ಬಂದಿದೆ, ಸೊ ಎಲ್ಲ ಮಾಹಿತಿಗಳನ್ನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಡೀಟೇಲ್ ಅನ್ನ, ವಿವರಣೆಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು 17 ಮತ್ತು 18ನೇ ಕಂತಿನ ಹಣ ಆಲ್ರೆಡಿ ಈಗ 17 ಅಂತೂ ಬಿಡುಗಡೆ ಆಗಿದೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸುಮಾರು 70 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ 18, 17ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ನೀವು ಒಂದು ಇಲ್ಲಿ ಗಮನಿಸಬಹುದು, 16ನೇ ಕಂತಿನ ಹಣ ಬಿಡುಗಡೆ ಆಗಿ ಕ್ಲಿಯರ್ ಆದ ಮೇಲೆ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಯಾಕಪ್ಪ ತಾಂತ್ರಿಕ ದೋಷ ಆಗತ್ತೆ, ಎರಡೂ ಕೂಡ ಒಮ್ಮೆಲೆ ಬಿಡುಗಡೆ ಮಾಡಿದ್ರೆ. ಮತ್ತೆ ಇಲ್ಲಿ ಒಂದು ಇನ್ನೊಂದು ಗಮನಿಸಬಹುದು ನೀವು, ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ಗ್ರಾಮ ಪಂಚಾಯಿತಿಗೆ ಹೋಗಿ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮೆಲ್ಲರ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರೊಸೆಸರ್ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಎರಡೂ ಕಂತಿನ ಹಣ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿನೇ ಇತ್ತು. ಆದ್ರೆ ಎರಡೂ ಕಂತಿನ ಹಣ ಬಿಡುಗಡೆ ಮಾಡ್ಬೋದಾಗಿತ್ತು, ಯಾಕೆ ಬಿಡುಗಡೆ ಮಾಡಲಿಲ್ಲ? ಒಂದ್ ಕಂತ ಆದ್ಮೇಲೆ ಇನ್ನೊಂದು ಕಂತನ ಯಾಕೆ ಬಿಡುಗಡೆ ಮಾಡಿದ್ರಂದ್ರೆ ಮಧ್ಯದಲ್ಲಿ ತಾಂತ್ರಿಕ ದೋಷ ಆಗ್ಬಾರ್ದು. ಈಗಾಗಲೇ ಸಾಕಷ್ಟು ಡಿಲೇ ಆಗಿತ್ತು. ಅಂತ ಸಂದರ್ಭದಲ್ಲಿ ಈಗ 16ನೇ ಕಂತಿನ ಹಣ ಕ್ಲಿಯರ್ ಆಗಿ ಆಮೇಲೆ 17ನೇ ಕಂತಿನ ಹಣ ಬಿಡುಗಡೆ ಮಾಡಿರುವಂತಹ ಕಾರಣ ಏನಪ್ಪಾ ಅಂದ್ರೆ ತಾಂತ್ರಿಕ ದೋಷ ಆಗಬಾರದು. ಒಂದು ವೇಳೆ ತಾಂತ್ರಿಕ ದೋಷ ಆತಂದ್ರೆ ಮತ್ತೆ ಡಿಲೇ ಆಗ್ತಾ ಇತ್ತು, ಮತ್ತೆ ಒಂದ್ ವಾರ 2 ವಾರ ಜಗ್ತಾ ಇತ್ತು. ಸೊ ಅವಾಗ ನಿಮ್ಗೆ ಹಣ ಜಮಾ ಆಗ್ತಾ ಇರಲಿಲ್ಲ, ಮತ್ತೆ ನೀವು ಇನ್ನೂ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ, ಮತ್ತೆ ಡಿಲೇ ಮಾಡ್ತಾ ಇದ್ದಾರೆ ಯಾಕೆ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ತಾಂತ್ರಿಕ ದೋಷ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದಾದ್ಮೇಲೆ ಒಂದನ್ನ ಹಂತ ಹಂತವಾಗಿ ಹಣ ಹಾಕ್ತಾ ಇದ್ದಾರೆ. ಸೊ ನಾವು ಕೂಡ ಸರ್ಕಾರಕ್ಕೆ ಕೇಳೋದಿಷ್ಟೇ, ಒಂದಾದ್ಮೇಲೆ ಒಂದು ಹಾಕಿ ಇಲ್ಲ ಅನ್ನೋದಿಲ್ಲ, ಡಿಲೇ ಆಗ್ಲಿ ಇಲ್ಲಪ್ಪ ಅನ್ನೋದಿಲ್ಲ, ಡಿಲೇ ಎಷ್ಟಾಗಬೇಕು ಅಷ್ಟೇ ಆಗಬೇಕು. ಈಗ ಒಂದು ಕಂತಿನ ಹಣ ಕ್ಲಿಯರ್ ಆದ್ರೆ ಇನ್ನೊಂದು ಕಂತಿನ ಹಣ ಒಂದು ಸುಮಾರು 5 ದಿನ ಟೈಮ್ ತಗೊಳ್ಳಿ, ಅಷ್ಟರೊಳಗಾಗಿ ಮತ್ತೆ ಬಿಡುಗಡೆ ಪ್ರಾರಂಭ ಮಾಡಿ. ಒಂದು ಕಂತಿನ ಹಣ 10ರಿಂದ 15 ದಿನ ಬೇಕಾಗತ್ತೆ ಬಿಡುಗಡೆ ಮಾಡ್ಲಿಕ್ಕೆ, ಜಮಾ ಮಾಡ್ಲಿಕ್ಕೆ ಅಂತ ಹೇಳಿದ್ರಿ. ಸೊ ಓಕೆ, ಇಲ್ಲ ಅಂತ ಅನ್ನೋದಿಲ್ಲ. ಒಂದು ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾದ್ರೆ 10ರಿಂದ 15 ದಿನ ತೆಗೆದುಕೊಳ್ಳಿ. ತದನಂತರ ನೀವು 5 ದಿನ ಏನು ಮಧ್ಯದಲ್ಲಿ ಗ್ಯಾಪ್ ಕೊಟ್ಟರು ನಡೆಯುತ್ತೆ. ಯಾಕಂದ್ರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಅಷ್ಟು ನೀವು ಕೆಲಸ ಮಾಡಿಕೊಂಡು ಮತ್ತೆ ಹಣ ಜಮಾ ಮಾಡಿ. ಆದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ರೀತಿ ಲೇಟ್ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ಏನಾಗತ್ತೆ, ಜನರಿಗೆ ಇವರು ಹಣ ಹಾಕ್ತಾ ಇಲ್ಲ, ಸರಿಯಾಗಿ ಜಮಾ ಮಾಡ್ತಾ ಇಲ್ಲ ಅನ್ನುವಂತಹ ನಿಮ್ಮ ಮೇಲೆ ಡೌಟ್ಸ್ ಉಂಟಾಗತ್ತೆ. ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅನ್ನುವಂಥದ್ದು.
ಈ ರೀತಿ ಸಂಶಯಗಳು ಉಂಟಾಗ್ಬೋದು. ಸದ್ಯಕ್ಕಂತೂ ಈಗ ಹಣ 16 ಮತ್ತು 17ನೇ ಕಂತಿನ ಹಣ ಕ್ಲಿಯರ್ ಆಗುವಂತಹ ಸಂದರ್ಭಕ್ಕೆ ಬಂದಿದೆ. 16 ಅಂತೂ ಆಲ್ರೆಡಿ ಕ್ಲಿಯರ್ ಆಗಿದೆ. ಜಮಾ ಆಗಿಲ್ಲಪ್ಪ ಅಂದ್ರೆ ನಿಮಗೆ ಮುಂದಿನ ಕಂತುಗಳಂತೂ ಜಮಾ ಆಗೋದಿಲ್ಲ. 16ನೇ ಕಂತಿನ ಹಣ ಜಮಾ ಆಗಿದ್ರೆ ಮುಂಬರುವಂತಹ ಎಲ್ಲ ಕಂತುಗಳು ಜಮಾ ಆಗ್ತದೆ. ಯಾಕೆ ನಿಮಗೆ ಜಮಾ ಆಗಿಲ್ಲ, ಏನಿದೆ ಪ್ರಾಬ್ಲಮ್ಮು, ಅದಕ್ಕೆ ಸೊಲ್ಯೂಷನ್ ಏನು, ಸೊ ಏನೇ ನಿಮಗೆ ಬೇಕಾಗಿದ್ರು ಸಹಿತ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಪ್ರಾಬ್ಲಮ್ ಏನು, ಸೊಲ್ಯೂಷನ್ ಏನು ಅಂತ ಹೇಳ್ಬಿಟ್ಟು ಅದನ್ನು ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಪ್ಪ ಹೆಚ್ಚಿನ ಮಾಹಿತಿಗಾಗಿ ನನ್ನ Instagram ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇನ್ನು 18ನೇ ಕಂತಿನ ಹಣದ ಬಗ್ಗೆ ಬಿಡುಗಡೆಯ ಬಗ್ಗೆ ಮಾತುಕತೆ ಮಾಡೋದಾದ್ರೆ ಸದ್ಯಕ್ಕಂತೂ ನಿಮಗೆ 18ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಆದರೆ 19ನೇ ಕಂತಿನ ಹಣ ಏನಿದಿಲ್ಲ ಅದು ಒಂದು ನಿಮಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ಸದ್ಯಕ್ಕಂತೂ ಈಗ ನೋಡಿ, 16, 17ನೇ ಕಂತಿನ ಹಣ ಅಂದ್ರೆ ಯಾವ ತಿಂಗಳದು ಇದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆಗಿರತ್ತೆ. ಜನವರಿ ತಿಂಗಳದ್ದು ಯಾವುದಪ್ಪ ಅಂದ್ರೆ 17, 18ನೇ ಕಂತಿನ ಹಣ ಆಗತ್ತೆ. ನೆಕ್ಸ್ಟ್ ನಮಗೆ ಇನ್ನೂ ಕೂಡ ಏಪ್ರಿಲ್ದು ಬಂದಿಲ್ಲ, ಸಾರಿ, ಈ ಒಂದು ಫೆಬ್ರವರಿ ತಿಂಗಳದು ಕೂಡ ಇನ್ನೂ ಕೂಡ ಬಂದಿಲ್ಲ. ಅಂದ್ರೆ 18, 19ನೇ ಕಂತಿನ ಹಣ ನಮಗೆ ಬಂದಿಲ್ಲ, ಇದು ತಲೆಯಿರಲಿ. ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ನಮಗೆ ಈಗ ಸದ್ಯದಲ್ಲಿ ಜನವರಿ ತಿಂಗಳ ಹಣ ಬರ್ಬೋದು, 18ನೇ ಕಂತಿನ ಹಣ. ಇನ್ನು 19ನೇ ಕಂತಿನ ಹಣ ಏಪ್ರಿಲ್ನಲ್ಲಿ ಬರುವಂತಹ ಸಾಧ್ಯತೆ ಇದೆ. ಸೊ ಇಷ್ಟೊಂದು ಡಿಲೇ ಮಾಡಿದ್ರೆ ಜನರಿಗೆ ಕನ್ಫ್ಯೂಸ್ ಕೂಡ ಆಗ್ತಾರೆ, ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳದ್ದು ಪೆಂಡಿಂಗ್ ಉಳಿದಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗೋದಿಲ್ಲ. ಸೊ ಈಗಾಗಲೇ ಆಲ್ರೆಡಿ 17ನೇ ಕಂತಿನ ಹಣ ಒಂದು ಸುಮಾರು 70 ಲಕ್ಷ ಫಲಾನುಭವಿಗಳಿಗೆ ಬೆಂಗಳೂರು ನಗರ ಆಗಿರಲಿ, ಕೋಲಾರ, ಕೊಡಗು, ಹಾವೇರಿ, ಕಲಬುರಗಿ, ಬಳ್ಳಾರಿ, ಗದಗ, ಹಾಸನ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳು ಪೆಂಡಿಂಗ್ ಕೂಡ ಇರ್ತಾರೆ. ಹೀಗಾದ್ರೆ ನಿಮಗೆ ಹಣ ಬರೋದಿಲ್ಲ ಅಂತೇನಿಲ್ಲ, ಸೊ ನಿಮಗೂ ಕೂಡ ಬರುತ್ತೆ, ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಸೊ ಇದೀಗ ಒಂದು ವಾರ ಆಯಿತು ಬಿಡುಗಡೆ ಆಗಿ, ಇನ್ನೂ ಒಂದು ವಾರ ಆದರೂ ಟೈಮ್ ತಗೊಳುತ್ತೆ 17ನೇ ಕಂತಿನ ಹಣ ಜಮಾ ಆಗಲಿಕ್ಕೆ. ಅಷ್ಟರೊಳಗೆ ನಿಮ್ಗೆ ಕ್ಲಿಯರ್ ಆಗ್ತದೆ. ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲೋ ಇಲ್ಲೋ ಜನ ಉಳಿದಿರ್ತಾರೆ, ಅಷ್ಟರೊಳಗೆ ಒಂದೆರಡು ಮೂರು ದಿನದಲ್ಲಿ ನಿಮಗೆ ಕ್ಲಿಯರ್ ಆಗ್ಬೋದು ಅನ್ನುವಂತಹ ಸೂಚನೆ ಸಿಕ್ಕಿರುವಂಥದ್ದು. 18ನೇ ಕಂತಿನ ನಾನು ಹೇಳಿದ್ನೆಲ್ಲ, ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ. ಸದ್ಯಕ್ಕೆ ಒಂದು 20ನೇ ತಾರೀಕು ಮುಂದ್ಗಡೆನೆ ಬಿಡುಗಡೆ ಆಗ್ಬೋದು. ಈ ಒಂದು ಫೆಬ್ರವರಿ, ಈ ಒಂದು ಮಾರ್ಚಿನ 20ನೇ ತಾರೀಕು ಮುಂದ್ಗಡೆನೆ ನಿಮಗೆ 18ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾತ್ರ ಸಿಕ್ಕಿದೆ. ಆದರೆ ಇದೇ ದಿನಾಂಕದಂದು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ. ಅದು ಇದೇ ದಿನಾಂಕದಂದು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಸಹಿತ ಆ ದಿನ ಬಿಡುಗಡೆ ಮಾಡ್ಲಿಕ್ಕೆ ಒಮ್ಮೊಮ್ಮೆ ಆಗತ್ತೆ, ಒಮ್ಮೊಮ್ಮೆ ಇಲ್ಲ. ಏನಾದರೂ ಪ್ರಾಬ್ಲಮ್ ಇರುತ್ತೆ, ಇಲ್ಲಾಂದ್ರೆ ಏನಾದರೂ ಕೆಲಸ ಇರುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಅದನ್ನು ಕೂಡ ಎಲ್ಲನೂ ಕೂಡ ಸರಿಪಡಿಸ್ಬೇಕು. ಇಲ್ಲಿ ಕೂಡ ಸರಿಪಡಿಸ್ಬೇಕಂದ್ರೆ ಟೈಮ್ ತಗೊಳುತ್ತೆ. ಹೀಗಾಗಿ ನಾವು ಕೂಡ ಒಂದು ಸ್ವಲ್ಪ ಸಹಕರಿಸಬೇಕಾಗತ್ತೆ. ನೋಡಿ, ಇಷ್ಟು ಅಪ್ಡೇಟ್ ಇತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದೆ. ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಫ್ರೆಂಡ್ಸ್.